ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. RCB vs CSK high voltage ಪಂದ್ಯಕ್ಕೆ ಕ್ಷಣಗಣನೆ ಆರಂಭ. ಇನ್ನು ಅಭಿಮಾನಿಗಳಲ್ಲಿ ಕುತೂಹಲ ಇದೆ, ಯಾವ ತಂಡ ಗೆಲ್ಲುತ್ತೆ ಅಂತ. ಇನ್ನು ಈ ಎರಡು ತಂಡಗಳಲ್ಲಿ ಹೆಡ್ ಟು ಹೆಡ್ ಎಲ್ಲ ಯಾವ ಥರ ಇದೆ ಮತ್ತು ಯಾವ ತಂಡ ಬಲಿಷ್ಠವಾಗಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಇನ್ನು ಈ ಪಂದ್ಯದಲ್ಲಿ ನಮ್ಮ RCB ತಂಡ ಗೆಲ್ಲುತ್ತಾ ಸೋಲುತ್ತಾ ಅಂತಲೂ ಕೂಡ ಕಮೆಂಟ್ ಮಾಡಿ. ಇನ್ನು ಇಂಡಿಯನ್ ಪ್ರೀಮಿಯರ್ ಲೀಗ್ 2025ರ ಋತುವಿನ ಹೈ ವೋಲ್ಟೇಜ್ ಪಂದ್ಯ ಇಂದು ಮಾರ್ಚ್ 28, 2025ರಂದು ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವೆ ನಡೆಯಲಿದೆ. ಇನ್ನು ಈ ಉತ್ಸಾಹಭರಿತ ಹೋರಾಟವು ಇಂದು ಸಂಜೆ 7:30ಕ್ಕೆ ಚೆನ್ನೈನ ಎಂ ಚಿದಂಬರಂ ಕ್ರೀಡಾಂಗಣದಲ್ಲಿ ಆರಂಭವಾಗಲಿದೆ. ಅಭಿಮಾನಿಗಳಲ್ಲಿ ಈ ಪಂದ್ಯದ ಬಗ್ಗೆ ಭಾರಿ ನಿರೀಕ್ಷೆ ಇವೆ ಮತ್ತು ಈ ಎರಡೂ ತಂಡಗಳು 33 ಬಾರಿ ಮುಖಾಮುಖಿಯಾಗಿದ್ದು, CSK ತಂಡ 21 ಬಾರಿ ಗೆದ್ದರೆ RCB ತಂಡ ಬಂದ್ಬಿಟ್ಟು 11 ಬಾರಿ ಮಾತ್ರ ಜಯ ಗಳಿಸಿದೆ. ಚಪಕ್ನಲ್ಲಿ CSK ಬಲಿಷ್ಠ ದಾಖಲೆ ಹೊಂದಿದ್ದು, 9 ಪಂದ್ಯಗಳಲ್ಲಿ 8 ಪಂದ್ಯ ಗೆದ್ದಿದೆ. ಇನ್ನು ನಮ್ಮ ಪ್ರಕಾರ ನೋಡೋದಾಯ್ತು ಅಂತಂದರೆ, ಈ ಪಂದ್ಯದಲ್ಲಿ RCB ತಂಡ ಪಕ್ಕ ಫೈಟ್ ಆದರೆ ಕೊಡುತ್ತೆ ಮತ್ತು RCB ತಂಡ ಫೇವ್ರೇಟ್ ಆಗಿ ಗೆಲ್ಲುವ ಚಾನ್ಸಸ್ ಆದರೆ ಇದೆ. ಇನ್ನು ನಿಮ್ಮ ಪ್ರಕಾರ CSK ವಿರುದ್ಧ ನಮ್ಮ RCB ತಂಡ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ.